ಪುತ್ತೂರು ನಗರಯೋಜನಾ ಪ್ರಾಧಿಕಾರದ ಕಚೇರಿಯಲ್ಲಿ ನಡೆದ ಫೋರ್ಜರಿ ಸಹಿ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಸದಸ್ಯ ಕಾರ್ಯದರ್ಶಿ ಗುರುಪ್ರಸಾದ್ ಅವರು ಮಾತನಾಡಿ, ನಮ್ಮ ಕಚೇರಿಗೆ ಓರ್ವ ಅರ್ಜಿ ಹಾಕಿರ್ತಾನೆ, ಅದು 3 ತಿಂಗಳು ಪೆಂಡಿಂಗ್ ಇರ್ತದೆ. ನಾನು ವಾರಕ್ಕೆ ಒಂದು ದಿನ ಮಾತ್ರ ಇಲ್ಲಿಗೆ ಬರ್ತಾ ಇದ್ದೆ. ಒಂದು ಕಚೇರಿಗೆ ಬಂದು ನನ್ನನ್ನು ಉಲ್ಲೇಖಿಸಿ ಸಿಬ್ಬಂದಿಗಳ ಜೊತೆ ಸರ ಫೈಲ್ ತರಲು ಹೇಳಿದ್ದಾರೆಂದು ಹೇಳಿ ನಮ್ಮ ಟೈಪಿಸ್ಟ್ ಜೊತೆಯಲ್ಲಿ ಟೈಪ್ ಮಾಡಿಸಿಕೊಂಡು ನನ್ನ ಸಹಿಯನ್ನ ದುರುಪಯೋಗಪಡಿಸಿಕೊಂಡಿದ್ರು. ಕಟ್ಟಡ ಅನುಮೋದನೆಗೆ ಬಂದಾಗ ನಾನು ಫೋರ್ಜರಿ ಸಹಿ ತಿಳಿದು ತಕ್ಷಣ ಅದನ್ನ ಕ್ಯಾನ್ಸಲ್ ಮಾಡಿದ್ದೇನೆ. ಈ ಕುರಿತು ಪೊಲೀಸರಿಗೆ ದೂರು ನೀಡಲು ಹೋಗಿದ್ದ ಸಂದರ್ಭ ಕಚೇರಿಯ ಅಮಾಯಕ ಸಿಬ್ಬಂದಿಗಳ ಮೇಲೂ ಪ್ರಕರಣ ದಾಖಲಾಗುವ ಸಾಧ್ಯತೆ ಇರೋದ್ರಿಂದ ಅದನ್ನ ಮುಂದುವರಿಸಿಲ್ಲ. ಆದರೆ ಯಾರು ಫೋರ್ಜರಿ ಸಹಿ ಮಾಡಿದ್ದಾರೋ ಅವರ ಕಟ್ಟಡ ಅನುಮೋದನೆ ಕಡತವನ್ನ ಕ್ಯಾನ್ಸಲ್ ಮಾಡಿದ್ದೇವೆ ಎಂದು ಸ್ಪಷ್ಟನೆಯನ್ನ ನೀಡಿದ್ರು.
ಮಾರ್ಚ್ ಅಲ್ಲಿ ನೀವು ಕೊಟ್ಟಂತದ್ದು ಇಲ್ಲಿದೆ, ಕಡತ ಇದೆ, ನಿಮ್ಮ ಕಡತ ಇಲ್ಲೇ ಇದೆ ನಮ್ಮ ಹತ್ರ.
ಅಪ್ಲಿಕೇಶನ್ ಮಾರ್ಚಲ್ಲಿ ಅವನು ಕಡತ ಇರಲಿ, ಮಾರ್ಚಲ್ಲಿ ಅಪ್ಲಿಕೇಶನ್
ನೀವು ಆಗಸ್ಟ್ 6ಕ್ಕೆ ಅದನ್ನು ರಿಜೆಕ್ಟ್ಗೆ ಕೊಟ್ಟದ್ದು.
ಮಾರ್ಚ್
ಮಾರ್ಚ್ ಡೇಟ್ ಬೇಕಾ?
ಅಲ್ಲಲ್ಲ, ಮಾರ್ಚ್ ಡೇಟ್ ಹೇಳ್ತೀನಿ ಕೇಳಿ.
ಮಾರ್ಚ್ 24ಕ್ಕೆ ನೀವು ಕೊಟ್ಟಂತದ್ದು.
ಅದು ಅಪ್ಲಿಕೇಶನ್ ಡೇಟ್, ಅದು ಅವನ ಅಪ್ಲಿಕೇಶನ್ ಇಲ್ಲಿ ಕೊಟ್ಟಿರೋಂಥ ಡೇಟ್. ಅದಾದಮೇಲೆ ಅವನು ನಮ್ಮ 7ನೇ ತಿಂಗಳಲ್ಲಿ ಅವನು ಮಾಡ್ಕೊಂಡು ತೊಗೊಂಡೋಗಿದ್ದಾನೆ. ಅದಾದಮೇಲೆ ಇಮಿಡಿಯೇಟ್ ನನಗೆ
ಅಲ್ಲ, ಇಲ್ಲಿ ಕಡತ ಆಗಿರೋದೇ 30 ಅಲ್ಲ, ಸಾರಿ, 24/4/25ಕ್ಕೆ ಆದೇಶ ಆಗಿರೋದು, ಹೌದಲ್ಲ?
20
24/4/2025ಕ್ಕೆ ಕಡತ ಆಗಿರೋದು. ನಿಮಗೆ ಗೊತ್ತಾಗಿರೋದು 6/8/2025ಕ್ಕೆ.
ಕಡತ ಆಗಿರೋದು 6-8.
ಅದರ ಮೊದಲು ಗೊತ್ತಾಗಿದೆ ನಿಮಗೆ, ಬಟ್ ನೀವು ಲೆಟರ್ ಮಾಡಲಿಲ್ಲ.
ಇಲ್ಲ ಸರ್, ಗೊತ್ತಾಗಿಲ್ಲ. ಗೊತ್ತಾದ ತಕ್ಷಣ ಇಮಿಡಿಯೇಟ್ ಮಾಡಿದ್ದೇವೆ, ಗೊತ್ತಾದ ತಕ್ಷಣ ಇಮಿಡಿಯೇಟ್ ಕ್ಯಾನ್ಸಲ್ ಮಾಡಿದ್ದೇವೆ. ಮತ್ತೆ ಪೊಲೀಸ್ ಸ್ಟೇಷನ್ ಕೂಡ ಕಂಪ್ಲೇಂಟ್ ಹೋದಾಗ ಪೊಲೀಸ್ನವರು ನಮಗೆ ಕ್ಲಿಯರ್ ಆಗಿ ಹೇಳ್ತಾರೆ, ಇದರಲ್ಲಿ ಏನಂದ್ರೆ ಅವನೇ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ರೆ ಅವನ ಮೇಲೆ FIR ಮಾಡ್ತಾ ಇದ್ದೆ. ಇಲ್ಲೇನಾಗಿದೆ, ಅವನು ಡಾಕ್ಯುಮೆಂಟ್ ಅನ್ನು ನಮ್ಮ ಆಫೀಸ್ನ ದುರುಪಯೋಗ ಪಡಿಸ್ಕೊಂಡು ಮಾಡಿದ್ದಾನೆ. ಸೊ ಅಲ್ಲೇನಾಗುತ್ತೆ, ನಾವು FIR ಮಾಡಿದ್ರೆ ಆರೋಪಿ ನಂಬರ್ 1 ಅವನು ಬರ್ತಾನೆ, ಆರೋಪಿ ನಂಬರ್ 2 ನಮ್ಮ ಟೈಪಿಸ್ಟು, ಆರೋಪಿ ನಂಬರ್ 3 ನಮ್ಮ FDA ಅಂದ್ರೆ ಏನು SDA ಇದ್ದಾರೆ ಅವ್ರು ಬರ್ತಾರೆ. ಸೊ ನಮ್ಮ ಕಚೇರಿಯ ಸಿಬ್ಬಂದಿಗಳನ್ನ ಅನ್ಯಾಯ
ರಕ್ಷಣೆ ಮಾಡೋದಕ್ಕೋಸ್ಕರ
ರಕ್ಷಣೆ ಮಾಡಿ ಅಲ್ಲ, ರಕ್ಷಣೆ
ಅನ್ಯಾಯ
ನೀವು ಎಲ್ಲವನ್ನು ಈಗ ಇದು ಮಾಡಿದ್ರಿ
ಅಲ್ಲ ಅಲ್ಲ ಅಲ್ಲ, ಅದು ರಕ್ಷಣೆ,
ರಕ್ಷಣೆ ಅಲ್ಲ,
ಅಲ್ಲ?
ಅದು
ರಕ್ಷಣೆ ಅಲ್ಲ.
ನೀವು ರಕ್ಷಣೆ ಈಗ ನಿಮ್ಮ
ರಕ್ಷಣೆ ಸಾಧ್ಯ ಇಲ್ಲ ನೋಡಿ ಇವರ.
ನೋಡಿ,
ಕಚೇರಿಯಲ್ಲಿ ಬೇರೆ ಕೂಡ ಕಡತಗಳು ಕೂಡ ಈಗ ಆಗಿದೆ ಅಂತ ಹೇಳ್ತೀರಾ?
ನಾನು ಹೇಳ್ತೀನಿ ಕೇಳಿ, ರಕ್ಷಣೆ ಅಲ್ಲ, ಅವರಿಗೆ ಅನ್ಯಾಯ ಆಗ್ತದೆ. ನೋಡಿ, ನಾನು ಕಂಪ್ಲೇಂಟ್ ಕೊಟ್ಟ ಅನ್ಯಾಯ ಹೇಗೆ ಅಂದ್ರೆ,
ಅನ್ಯಾಯ ಹೇಗಾಗುತ್ತೆ? ಕಚೇರಿಯ ಸೀಲು ಮತ್ತು ಸಿಗ್ನೇಚರ್ ಅನ್ನು ಫೋರ್ಜರಿ ಮಾಡಿದ ಹೌದಲ್ವ ಅವರು?
ಶಿಕ್ಷೆ ಆಗ್ಬೇಕಲ್ಲ ಸರ್.
ಫೋರ್ಜರಿ ಅವ್ರು ಮಾಡಲಿಲ್ಲ, ಅವರು ಮಾಡಿದ ತಪ್ಪು ಅವನು, ಮಾಡಿದ ತಪ್ಪು ಅವನು, ಅವ್ನು ಮಾಡಿದ ತಪ್ಪಿಗೆ ನಮ್ಮ ಕಂಪ್ಲೀಟ್ ಕಡತನ ರದ್ದು ಮಾಡಿದ್ದೀವಿ ನಾವು, ಆಯ್ತಾ?
ಈಗ ಇಲ್ಲೇ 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 ಇದೆ ಅಲ್ಲ, ಇಲ್ಲೇ ಇದೆ ಅಲ್ಲ ಕಡತ. ಇನ್ನೊಂದು, ಅದಕ್ಕಿಂತ ಮೊದಲೇ ನಿಮ್ಮಲ್ಲಿ ಚಲನ್ ಕಟ್ಟುವ ಪದ್ಧತಿ ಹೇಗೆ? ಕಡತ ಅಪ್ರೂವಲ್ ಆದ್ರೆ ಚಲನ್ ಕಟ್ಟೋದಾ?
ಇಲ್ಲ ಇಲ್ಲ ಇಲ್ಲ, ನೋಡಿ, K2 challan ಯಾರು ಬೇಕಾದ್ರೂ ತೆಗಿಬೋದು. K2 challan ನೀವು ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ಯಾರ ಹೆಸರಿಗೆ ನೀವು ಅದನ್ನು ಟೈಪ್ ಮಾಡಿದ್ರೆ ಅದು K2 challan generate ಆಗ್ತದೆ.
ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಷ್ಟು ಚೆನ್ನಾಗಿ, ಈ ಲೆಟರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಯಾವುದು ಹೌದು, K2 ಯಾರು ಬೇಕಾದ್ರೂ ಜನರೇಟ್ ಮಾಡ್ಬೋದು K2 challan.
ನಾವು ಆ ಪ್ರಕಾರ ಹೌದು. ಅಲ್ಲಿ ಕೂಡ ನಿಮ್ಮ ಇದರಲ್ಲಿ ಲೋಗೋ ಹಾಕ್ಬೋದಾ, ಲೋಗೋ ಹಾಕ್ಬಾರ್ದಾ?
ಯಾವ ಲೋಗೋ
ನಿಮ್ಮ ಇದರಲ್ಲಿ ಆಕ್ಚುಲಿ ಸರ್ಕಾರದ ಲಾಂಛನವನ್ನ ಹಾಕ್ಬೋದಾ, ಹಾಕ್ಲಿಕ್ಕಿಲ್ವಾ ತಾಂತ್ರಿಕ ಅನುಮೋದನೆ ನೀಡುವಾಗ?
ಸರ್ಕಾರದ ಲಾಂಛನ.
ಅಂತ ಎಲ್ಲದಕ್ಕೂ ನಮ್ಮ ಫಾರ್ಮ್ಯಾಟಲ್ಲಿ ಬಂದಿದೆ ನೋಡಿ, ಇದೇ ಥರ ಫಾರ್ಮ್ಯಾಟ್ ಇರುತ್ತೆ.
ಫಾರ್ಮ್ಯಾಟ್ ಇರುತ್ತೆ, ಒಂದರಲ್ಲಿ
ಅದರಲ್ಲಿಲ್ಲ.
ಅದರಲ್ಲಿ ಲಾಂಛನ
ಇದೆ, ಒಂದರಲ್ಲಿ ಈ ಫಾರ್ವರ್ಡ್ ಆಗಿದೆ ಯಾರು ಕೊಟ್ಟರು?
ನಮ್ಮ ಕಚೇರಿಯಿಂದ ನಾನು ಹೇಳಿದಲ್ಲ ನಾನು. ನಮ್ಮ
ಹೌದು, ನಿಮ್ಮ ಕಚೇರಿಯಲ್ಲಿ ಅಕ್ರಮ ಆಗ್ತಾ ಇರುವಾಗ ನೀವು ನೋಡ್ಕೊಂಡು ಕೂತ್ಕೊಳ್ಳೋದು ಹಂಗಾರೆ?
ನಮ್ಮ ಕಚೇರಿ ಅಕ್ರಮ
ಈಗ ಆ ಸಿಬ್ಬಂದಿಗಳ ಮೇಲೆ ಏನ್ ಕ್ರಮ ಕೈಗೊಂಡಿದ್ದೀರಿ?
ಯಾವ ಸಿಬ್ಬಂದಿಗಳು?
ಈಗ ಏನ್ ನಿಮ್ಮ ಸೀಲನ್ನು ದುರುಪಯೋಗ ಮಾಡಿದ್ರು?
ಅವ್ರು ದುರುಪಯೋಗ ಮಾಡಿಲ್ಲ ಸರ್. ಅವ್ರು ಅವ್ರು ದುರುಪಯೋಗ ಮಾಡಿ 100% ಅವ್ರ ಮೇಲೆ ಕ್ರಮ ಆಗ್ತಿತ್ತು.
ಮತ್ತೆ ಇದು ದುರುಪಯೋಗ ಅಲ್ವಾ?
ಅವ್ರು ದುರುಪಯೋಗ ಮಾಡಲಿಲ್ಲ.
ಅಲ್ಲ, ಇದು ದುರುಪಯೋಗ ಹೌದಾ ಅಲ್ವಾ?
ಇವನ ನಾನು
ದುರುಪಯೋಗ ಆಗಿದೆ ಇರುವಂತ ಹೇಳುವವರು ಯಾರು? ನೀವಾ?
ನಾನು ಹೇಳಿ.
ನೀವು ಹೇಳಲಿಕ್ಕೆ ಇಲ್ಲ, ಪೊಲೀಸ್ ಇಲಾಖೆ ಹೇಳ್ಬೇಕಲ್ಲ.
ಅಲ್ಲ, ಇದು
ದುರುಪಯೋಗ ಆಗಿದೆ ಅಂತ ತನಿಖೆ ಮಾಡಿ ಹೇಳಲಿಕ್ಕೆ ಪೊಲೀಸ್ ಇಲಾಖೆ ಅಲ್ಲ ಸರ್. ನೀವು ಇದು ಕೋರ್ಟ ನೀವು?
ಪೊಲೀಸಿಗೆ ಕಂಪ್ಲೇಂಟ್ ನೋಡಿ, ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ನವ್ರು ಹೇಳ್ತಾರೆ.
ಹೌದು.
ಇಲ್ಲ ಅಂದ್ರೆ
ನೀವು
ಅಲ್ಲ, ನೀವು ಯಾಕೆ ಕಂಪ್ಲೇಂಟ್ ಕೊಡೋದಿಲ್ಲ?
ಇಲ್ಲಾಂದ್ರೆ
ನೀವು ಹೇಳಿದ್ರೆ ಯಾಕೆ ನಾವು
ಆಫೀಸ್ ಹೆಡ್, ನಾನು ಆಫೀಸ್ ಹೆಡ್ ಹೇಳ್ಬೇಕು.